ವಾಲ್ಮೀಕಿ ಸಮಾಜದ 187 ಕೋಟಿ ರೂಪಾಯಿ ಕುಳ ಮಾಡಿರ್ತಕ್ಕಂಥ ಕಕ್ಕೆ.
ಶಾಲೆ ಕಾಲೇಜುಗಳನ್ನ ಫೀ ಹೆಚ್ಚು ಮಾಡಿದ್ದೀರಿ. ಈಗಾಗಲೇ ರೈತರ ಕಿಸಾನ ಏನ 4000 ಯಡಿಯೂರಪ್ಪನವರು ಕೊಡಬೇಕಾಗಿತ್ತು, ಅದನ್ನು ಕೂಡ ರದ್ದು ಮಾಡಿದಿರಿ. ಎಲ್ಲ ಏನ ರೈತರಿಗೆ ಕೊಡಬೇಕಾದಂತ ಎಲ್ಲ ಯೋಜನೆಗಳನ್ನ ಮೊಟಕುಗೊಳಿಸಿ ಇವತ್ತ ಸರಿಯಾದಂತ ಬೀಜ ಗೊಬ್ಬರಗಳಿಗೆ ಕೂಡ ಸಬ್ಸಿಡಿ ಕೊಡ್ತಾ ಇಲ್ಲ. ಮೊದಲು ಯಾವ ರೀತಿ ಯಡಿಯೂರಪ್ಪನವರು ಏನ ದರ ಇವತ್ತು ಸಬ್ಸಿಡಿ ಕೊಡ್ತಿದ್ರು, ಅದನ್ನು ಮೊಟಕು ಮಾಡಿ ಅದರ ಅರ್ಧ ಬೆಲೆಯಲ್ಲಿ ಇವತ್ತ ಬೀಜ ಗೊಬ್ಬರಗಳನ್ನು ವಿತರಣೆ ಮಾಡ್ತಿದ್ದೀರಿ. ಇವೆಲ್ಲವನ್ನು ಕೈಬಿಟ್ಟು ಕೂಡಲೇ ರೈತರ ಪರವಾಗಿ ಸರ್ಕಾರ ಇರಬೇಕು. ಕೂಡಲೇ ಇದನ್ನ ಹಿಂತೆಗೆದುಕೊಂಡು ಜನರಿಗೆ ಮತ್ತು ಸಾಮಾನ್ಯ ವರ್ಗಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಇನ್ನೂ ಅನೇಕ ಇವತ್ತ ನಿನ್ನೆ ನಾ ಸರ್ಕಾರಿ ದವಾಖಾನೆಗೆ ಹೋಗಿದ್ದೆ ಬಂಧುಗಳೇ, ಅಲ್ಲಿ ಯಾರೋ ಮಹಿಳೆಯರು, ಗರ್ಭಿಣಿಯರು, ಮಕ್ಕಳು ಬಂದು ಸಲೈನ್ ಹಚ್ಕೊಂಡ್ರೆ ಡ್ರಿಪ್ ಶೀಟ್ ಸತ್ಯ ಇಲ್ಲ ಅಲ್ಲಿ. ಅಂತ ಪರಿಸ್ಥಿತಿ ಸರ್ಕಾರದಾಗಿದೆ. ದಯವಿಟ್ಟು ಇನ್ನೂ ಇದಕ್ಕಿನ ಉಗ್ರರ ಹೋರಾಟಗಳನ್ನ ಸರ್ಕಾರ ವಿರುದ್ಧ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಳ್ಳೋದಿದೆ. ಎಚ್ಚೆತ್ತುಕೊಂಡು ತಾವು ಇದನ್ನು ಹಿಂದೆ ತಕ್ಕೊಳ್ಬೇಕಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಕರೆ ಕೊಟ್ಟಿದೆ. ಏನು ರಾಜ್ಯ ಸರ್ಕಾರ ಇವತ್ತು ತೈಲ ಬೆಲೆಯನ್ನ ದಿಢೀರ್ ಏರಿಕೆ ಮಾಡಿದೆ. ಆ ಏರಿಕೆ ಮಾಡಿದಂತ ಕ್ರಮವನ್ನ ವಾಪಸ್ ತಗೋಬೇಕು. ಆ ಮೂಲಕ ಜನಪರ ನೀತಿಯನ್ನ ಜಾರಿ ತರಬೇಕು ಅಂತ ಬಿಜೆಪಿ ಸರ್ಕಾರದ ಎಚ್ಚರಿಕೆಯನ್ನು ಕೊಟ್ಟಿದೆ. ನಾವು ಬಹಳ ಸಲ ಹೇಳ್ತೀವಿ, ರಾಜ್ಯದ ಮುಖ್ಯಮಂತ್ರಿಗಳು 15 ಸಲ ಬಜೆಟ್ ಮಾಡಿದ್ರು ಅಂತ ಅವ್ರ ಕಾರ್ಯಕರ್ತರು ಹೇಳ್ತಾರೆ, ಅವ್ರ ಪಾರ್ಟಿಯವ್ರು ಹೇಳ್ತಾರೆ. 15 ಸಲ ಬಜೆಟ್ ಮಾಡಿದಂತ ಮುಖ್ಯಮಂತ್ರಿಗೆ ಇವತ್ತು ಸರ್ಕಾರ ನಡೆಸಲಿಕ್ಕೆ ಹಣ ಇಲ್ಲ.
15 ಸಲ ಬಜೆಟ್ ಮಂಡಿಸಿದಂತ ಮುಖ್ಯಮಂತ್ರಿ ಇವತ್ತು ಅವ್ರ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ನಾವು ಹೇಳ್ತೇವೆ, ಜನಪರ ಸರ್ಕಾರ, ಜನರ ಸರ್ಕಾರ ಅಂತ ಬಹಳ ಜಮ್ಮ ಕೊಚ್ಕೊಳ್ಳುವಂತ ಮುಖ್ಯಮಂತ್ರಿಗಳು ಇವತ್ತು ಆರ್ಥಿಕವಾಗಿ ಹಿಡಿತಾ ಇರುವಂತ ಮುಖ್ಯಮಂತ್ರಿ ಇವತ್ತು ರಾಜ್ಯದ ಚುಕ್ಕಾಣಿ ಹೇಳಿದ್ರೆ ಅಂದ್ರೆ ನಮ್ಮ ದುರಾದೃಷ್ಟ ಬಂಧುಗಳೇ. ಏನಿವತ್ತು ಸರ್ಕಾರ ಬರಬೇಕು, ರಾಜ್ಯದ ಅಧಿಕಾರ ಹಿಡಬೇಕು ಅಂತ ಒಂದು ದುಷ್ಕೃತ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಯನ್ನು ಇವತ್ತು ಕೊಟ್ಟು ಸರ್ಕಾರ ಇವತ್ತು ನಮ್ಮ ಮೇಲೆ ಬಲಿ ಇರುವಂತ ಪ್ರಯತ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾವ್ಯಾರು ಕೇಳಿದ್ದಿಲ್ಲ, ನಾವ್ಯಾರು ಬೇಕಂತಂದಿದ್ದಿಲ್ಲ, 5 ಗ್ಯಾರಂಟಿ ಕೊಡೋದು ಜನರು ಕೇಳಿದ್ದಿಲ್ಲ. ಆದ್ರೆ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರ ಲಾಲಸೆಗಾಗಿ ನಾವು ಅಧಿಕಾರ ಹಿಡಿಬೇಕನ್ನೋದು ಒಂದು ವ್ಯವಸ್ಥಿತವಾದ ಷಡ್ಯಂತ್ರದಲ್ಲಿ ಜನರನ್ನ ದಾರಿ ತಪ್ಪಿಸಿದ್ರು. ಇವತ್ತು ದಿವಸ ನಾವು ಬಹಳಷ್ಟು ನೋಡ್ತಿದೀವಿ, ಸರ್ಕಾರ ನೌಕರರಿಗೆ ಸಂಬಳ ಇಲ್ಲ, ಸಿಗ್ತಾ ಇಲ್ಲ ಸರಿಯಾಗಿ. ನಾವು ಜನಸಾಮಾನ್ಯ ಒಂದು ಅಪ್ಡೇಟ್ ಮಾಡ್ಬೇಕಾದ್ರೆ 25 ರೂಪಾಯಿ ಬಾಂಡ್ ಸಿಗ್ತಿತ್ತು, 20 ರೂಪಾಯಿ ಬಾಂಡ್ ಸಿಗ್ತಿತ್ತು. ಇವತ್ತು 100 ರೂಪಾಯಿಯನ್ನು ಹೆಚ್ಚು ಮಾಡಿದ್ದಾರೆ. ಇವತ್ತು ಸರಾಯಿ ದರವನ್ನು ಹೆಚ್ಚು ಮಾಡಿದ್ದಾರೆ. ಇವತ್ತು ಖರೀದಿಗೆ ಹೋಗ್ತೀವಿ, ಖರೀದಿ ಮುದ್ರಾಂಕ ಏನು ದುಪ್ಪಟ್ಟು ಮಾಡಿದ್ದಾರೆ. ನಾವು ರೇಷನ್ ಕೊಡ್ತೀವಿ ಅಂತ ಹೇಳಿದ್ರು ರೇಷನ್ಗೆ ಇವತ್ತು ಕತ್ರಿ ಹಾಕಿದ್ದಾರೆ. ಹೀಗೆ ಹಲವಾರು ಸಮಸ್ಯೆಗಳು ಇವತ್ತು ನಮ್ಮ ದೇಶದ, ನಮ್ಮ ರಾಜ್ಯದ ಕಣ್ಣೆದುರಿಗಿದೆ. ಇಲ್ಲಿ ಇವತ್ತು ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ. ಏನು ಷಡ್ಯಂತ್ರ ರೂಪಿಸಿದಂತ ಕಾಂಗ್ರೆಸ್ ಸರ್ಕಾರ ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾರೆ, ಅವರು ತಕ್ಕ ಪಾಠ ಕಲಿಸುವಂತ ದೃಢ ನಿರ್ಧಾರ ಇವತ್ತು ಮಾಡಬೇಕಾಗಿದೆ. ಅದ್ರ ಜೊತೆಗೆ ನಾವು ಈ ಸರ್ಕಾರ ಏನು ತೈಲ ಬೆಲೆಯನ್ನ ದಿಢೀರಾಗಿ ಹೆಚ್ಚಳ ಮಾಡಿದೆವು, ಅದ್ರ ವಾಪಸ್ ತಗೊಳ್ಳೋವರೆಗೆ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಬಿಜೆಪಿ ಪರವಾಗಿ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀನಿ. ಬಿಜೆಪಿ ಇವತ್ತು ಸಾಂಕೇತಿಕವಾಗಿ ಉಗ್ರ ಹೋರಾಟವನ್ನು ಎಲ್ಲ ಮತಕ್ಷೇತ್ರದಲ್ಲಿ ನಡೀತಾ ಇದೆ. ಇನ್ನು ಬರುವಂತ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಬಿಜೆಪಿ ಹೋರಾಟ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಸರ್ಕಾರ ಜೊತೆಗೆ ರಾಜಿ ಮಾಡ್ಕೊಳ್ಳುವಂತ ವ್ಯವಸ್ಥೆ ಇಲ್ಲ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ, ದಿಢೀರ್ವಾಗಿ ನೀವು ತೈಲ ಬೆಲೆ ಇಳಿಕೆ ಮಾಡಿ, ಇಲ್ದಿದ್ರೆ ಆರ್ಥಿಕವಾಗಿ ದಿವಾಳಿಯಾದಂಥ ಸರ್ಕಾರ, ನಮ್ಮ ಸರ್ಕಾರ ದಿವಾಳಿ ಆಗಿದೆ ಅಂತೇಳಿ ಇವತ್ತು ನೀವು ಘೋಷಣೆ ಮಾಡಬೇಕಾದಂಥ ಅನಿವಾರ್ಯತೆ ಮುಖ್ಯಮಂತ್ರಿ ಮೇಲಿದೆ. ದಯವಿಟ್ಟು ರಾಜ್ಯಪಾಲರಲ್ಲಿ ವಿನಂತಿ ಮಾಡ್ಕೋತೇವೆ, ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ, ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಆಗ್ರಹ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದಗಳು.